ಆರತಿ ಬೆಳಗಿ ಭಕುತರೆಲ್ಲ ಕೂಡಿ ಕೂಡಿ ಭಕುತರೆಲ್ಲ.
माता की जय, ज्वालामाली माता की जय। नमो घाति कर्माणः केवल ज्ञानभास्करः कुर्वन्तु जगतः शान्तिं।
ದುರ್ಭಿಕ್ಷ ವಿಚಾರ ಮಾಡಿ ಚಂದ್ರಪತಿ ದೇವತಾ ಮಾತಾ ದೇವಲೋಕೆ ಜೈನೇಂದ್ರಂ ಧರ್ಮ.
ಸಿಂಪಲ್ ಆಗಿ ಸಿಂಪಲ್ ಆಗಿ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡೇನ್ರಿ.
ಒಂದ್ ರೌಂಡ್ ನೋಡ್ರಿ. ಆಯ್ತು.
मंगलं मालव्याचार्य स्वामी नमः।
ದೇವತಾ ಸ್ವಾಮಿ.
अशोक रुष्का पुष्परुष्टि दिव्य।
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬೆಂಗಳೂರಲ್ಲಿ ಫಸ್ಟ್ ಡೇ ಮಾರ್ನಿಂಗಿಂದ ಲಾಗ್ ಸ್ಟಾರ್ಟ್ ಆಗತ್ತೈತೆ ರೀ. ನಿನ್ನೆ ನೈಟ್ ಬಂದು ರೂಮ್ಗೆ ಇಳಿದ್ವಿ ಎಲ್ಲ, ಮತ್ತು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡಾಕತ್ತೀವಿ ಲಾಗ್ನ. ಬರೀ ಇವತ್ತಿನ ಲಾಗಲ್ಲಿ ಏನೆಲ್ಲ ಸ್ಪೆಷಲ್ ಐತಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀವಿ. ಆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೇನಾಗತ್ತೆ ನೋಡ್ಕೊಂಬರೋಣ ಅಂತ.
ಹೋಟೆಲ್ಲಿ ನೀರು ಬಾರೋ ರೂಮಲ್ಲಿ ಬಂದ್ವಿ ರೀ.
ಮೊದಲನೇದಾಗಿ ಸಾರಿ ಕೇಳ್ತೀನಿ ಎಲ್ಲರೂ.
ಬಡ ಬಡ ರೆಡಿ ಆಗ್ಬೇಕು, ಹೋಗ್ಬೇಕೀಗ.
ನಮ್ಮ ಬೆಂಗಳೂರಲ್ಲಿ ವ್ಯೂವರ್ಸ್ ಎಲ್ಲ ನಮ್ಮನೆಗೆ ಬರ್ರಿ, ನಮ್ಮನೆಗೆ ಬರ್ರಿ ಅಂತೇಳಿ ಸಿಕ್ಕಾಪಟ್ಟೆ ಕಮೆಂಟ್ಸ್ ಎಲ್ಲ ಮಾಡಾತ್ತೀರಿ.
ಫೋನ್ ಮಾಡಿದ್ರು ಅವರು, ಬಂದ್ಬಿಡ್ರಿ ಆದಷ್ಟು ಬೇಗ ಅಂತೇಳಿ.
ಸಾರಿ, ಯಾಕಂದ್ರೆ ಇಲ್ಲಿ ಪ್ರಾಬ್ಲಮ್ ಏನಾಗತ್ತೈತೆ ಗೊತ್ತ್ರಿ, ನಮ್ಗೆ ಬ್ಯಾಂಗ್ಳೂರು ಅಷ್ಟು ಗೊತ್ತಾಗಲ್ಲ.
ಕ್ಯಾಬ್ ನಂಬರ್ ಕೊಟ್ಟಾರು, ರೆಡಿಯಾಗಿ ಫೋನ್ ಮಾಡಿದ್ರೆ ಕ್ಯಾಬ್ ಬರ್ತೈತಿ, ಹತ್ಕೊಂಡು ಹೋಗ್ತೀವಿ ರೀ ಫಂಕ್ಷನ್ಗೆ. ಮತ್ತು ಮನ್ಯಾಗ ಏನಾಕೈತಿ, ಯಾವ ಥರ ಪೂಜೆ ಮಾಡ್ತಾರೆ ಅವರು ಅಂತ ತೋರಿಸ್ತೀನಿ ನಿಮ್ಗೆ.
ಆಮೇಲೆ ಒಂದು ಲೊಕೇಶನಿಂದ ಇನ್ನೊಂದು ಲೊಕೇಶನ್ ಹೋಗೋಕೆ ಸ್ಥಳಗಳು ಭಾಳ ದೂರ ದೂರ ಇರ್ತಾವೆ. ಹಾಗಾಗಿ ಭಾಳ ತೊಂದರೆ ಆಗ್ತೈತಿ.
ಹೇಳ್ರಿ ಮೇಡಮ್. ಮತ್ತೆ ಮೇಡಮ್ ರೆಡಿ ಆಗ್ತಾರೆ.
ತನು ಮನು ಬೇರೆ ಇರ್ತಾರಲ್ಲ, ನಮಗೆ ಅಷ್ಟು ಗೊತ್ತಿರೋ ಊರಲ್ಲಲ್ಲ, ಹಂಗಾಗಿ ಪ
ಮತ್ತೆ ಏನು ರೆಡಿ ಆಗ್ಬೇಕ್ರಿ, ಪಟ ಪಟ ಮಕ್ಕಳನ್ನ ರೆಡಿ ಮಾಡಿ ನಾ ರೆಡಿ ಆಗಿ ಅಲ್ಲೇ ಟಿಫನ್ಗೆ ಅಲ್ಲೇ ಹೋಗ್ಬೇಕಂತ ಮನೆಗೆ.
ಹ್ಞೂ ಹ್ಞೂ
ಹೇಳಿದ ಕೂಡಲೇ ಬರೋಕ್ಕಾಗೋದಿಲ್ಲ.
ನೀವು ರೆಡಿ ಆಗಿ ಬರ್ರಿ ಅಂದಾರ, ಹೋಗೋಣ.
ಅಷ್ಟು ನಮ್ಗೆ ಏನು ಫ್ರೀನ ಅನ್ನಿಸ್ತಿಲ್ಲ, ಕಂಫರ್ಟನ ಆಗವಲ್ದು ಎಲ್ಲ ಕಡೆ
ಹೋರಿ ಫಸ್ಟ್ ಅವ್ರಿಬ್ರು ಜಳಕ ಮಾಡ್ಸೋರು,
ಹೌದಾ?
ಸುತ್ತಾಡೋಕೆ.
ಡ್ರೆಸ್
ಹಾಗಾಗಿ ಸಾರಿ ಸಾರಿ.
ಜಳಕ ಮಾಡಿಸ್ಲಿ ಬಡ ಬಡ ಜಳಕ ಮಾಡಿಸ್ಲಿ.
ಮಾಡಿಸ್ಬಿಡ್ರಿ.
ಸ್ನೇಹಿತರೆ ನೋಡ್ರಿ, ತನು ಮನೊಂದು ಸ್ನಾನ ಆಯಿತು, ರೆಡಿ ಆದ್ರು ಇಬ್ಬರು ರೆಡಿ ಮಾಡಿದ್ವಿ. ಈಗ ಯಜಮಾನ್ರೊಬ್ರು ಸ್ನಾನ ಮಾಡಿ ರೆಡಿ ಹಾಕಾರ, ನಾನು ಅವಾಗ ಸ್ನಾನ ಮಾಡ್ಬೇಕಷ್ಟೆ. ನಾನು ತಲೆ ಎಲ್ಲ ಬಾಚ್ಕೊಂಡೀನಿ. ಎಷ್ಟೊತ್ತು ಹತ್ತು ನಾವು ಬಂದು. ಹ್ಞೂ ಮಾಡು. ಬಿಸ್ಕಿಟ್ ತಿನ್ನಾಕತ್ತೇನ್ರ, ಹಸಿವಾಗೈತೆ ಅವಂಗ. ಹೀರೋ ಬಿಸ್ಕಿಟ್ ತಿನ್ನಾಕತ್ತಾನ. ಇವು ನಮ್ಮ ಗೃಹ ಪ್ರವೇಶದ್ದು ಇವು ರೀ ಡ್ರೆಸ್ ಹಾಕಿದ್ವಲ್ಲ ಅವತ್ತೊಂದು ಒಂದು ಅರ್ಧ ದಿವ್ಸ ಇವನ್ನ ಹಾಕಿದ್ವಿ, ಅರ್ಧ ದಿವ್ಸ ಪಂಚೆ ಶರ್ಟ್ ಹಾಕಿದ್ವಿ. ವಾಪಸ್ ಅವತ್ತು ಹಾಕೊಂಡವ್ರು ಹೊಳ್ಳಿ ಹಾಕೊಲಿಲ್ಲ, ಅಲ್ಲೇ ಮತ್ತೆ ಶಾರ್ಟ್ ಆಗುತ್ತೆ ಅವ್ರಿ. ಸಾವಿರ ಸಾವಿರ ರೂಪಾಯಿ ಬಡ್ ತೊಗೊಂಡಿದ್ದು, ಹಾಗಾಗಿ ಇವನ್ನ ಇಟ್ಕೊಬಂದೆ. ಫಂಕ್ಷನ್ ಎಲ್ಲ ಇರಲಿ ಬಿಡು ಇವ ಅಂತೇಳಿ ಸ್ವಲ್ಪ ಹೊತ್ತು ಹಾಕ್ಕೊಂಡು ಮತ್ತೆ ಬಿಚ್ಚಲ್ರಕಂತೇಳಿ.
ಟ್ರೈಲರ್ ನೋಡಿದ್ರೆ ಇವ್ರು ಟ್ವಿನ್ಸ್ ಅಂತ ಕೇಳ್ತಾರ.
ಹಾಂ, ಟ್ವಿನ್ಸ್ ಅಂತ ಕೇಳ್ತಾರೆ ಇವ್ರಿಗೆ. ಅವು ಸೇಮ್ ಸೇಮ್ ಡ್ರೆಸ್ ಹಾಕೋದು ಒಂದಾ ನಾವು ಹಂಗೆ ಅನ್ಕೋತಾರೆ ಯಾರು ಟ್ವಿನ್ಸ್ ಅನ್ನೋರು ಅಂತೆ.
ಹ್ಞೂ
ಇಬ್ಬರು ಸ್ಪರ್ಧೆ ಮೇಲೆ ಬೆಳ್ಯಾಕತ್ಯಾರ, ನಾನು ಹೆಚ್ಚು ನಾನು ಹೆಚ್ಚು ಅಂತೆ.
ಸೆಕಿ ಐತಪ್ಪ ಈಗಂತೂ, ಬಂದ ತಕ್ಷಣ ಕಳಿಬೇಕು ಮಧ್ಯಾಹ್ನ ಬೇಗ.
ಹಾಂ, ಬಂದು ಚೇಂಜ್ ಮಾಡಂತ ಬಂದು ಕೂಡಲೇ ಹೋರಿ ಮಾಡೋರಿ ಸ್ನಾನ ಮಾಡಿ.
ನೀವು ಮಾಡ್ಬೇಕಿಲ್ಲ.
ನಾ ಹೋಗ್ಲಾ?
ಹ್ಞೂ ನೋಡ್ರಿ, ನಾನು ಜಳಕ ಮಾಡಿ ರೆಡಿ ಆದೆ. ನಮ್ಮ ಹುಡುಗರು ಆಗಲ್ಲ ರೆಡಿಯಾಗಿ ಕೂತಾವಲ್ಲೇ. ನಮ್ಮ ತನು ಮನೆ ನೋಡ್ರಿ ಏನು ಆಟ ನಡೆಸ್ಯಾರ ಆರಾಮ. ಇಲ್ಲಿ ಮೇಡಮ್ ರೆಡಿ ಆಗತ್ತಾರು. ಹಿಂದೆ ಸರಿ, ಹಿಂದಕ್ಕೆ ಸರಿ.
ಏ
ನಾನು ಹಾಂ
ಹೆಂಗಾಗೀನಿ?
ತೋರಿಸ್ರಿ ಫೋಜ್. ಮಂದಿ ಹೇಳ್ತಾರೆ ಹಂಗೆ, ನನಗಂತೂ ಚಂದ ಕಾಣತೈತಿ.
ಚಂದ ಕಾಣತೈತೆ.
ಹ್ಞೂ
ಈ ಥರ ರೆಡಿ ಆಗಿ ನೋಡ್ರಿ. ಸ್ವಲ್ಪ ಲೈಟಾಗಿ ಲಿಪ್ಸ್ಟಿಕ್ ಹಚ್ಕೋತೀನಿ, ಆಯ್ತು ಮುಗೀತು.
ಹ್ಞೂ
ಸೀರೆ ನೋಡ್ರಿ ಹಿಂಗೆ ಉಟ್ಟಿನಿ, ಭಾಳ ಅವಸರ ಉಟ್ಟಿನಿ, ಟೈಮ್ ಆಗ್ಬಿಟ್ಟೈತಿ.
ಅಂದ್ರೆ ಇಲ್ಲಿ ನೀರಿನ ಜಲ್ದಿ ಇದು ನೀರಿನ ಸ್ವಲ್ಪ ಸಮಸ್ಯೆ ಆತ. ಆಮೇಲೆ ಹುಡುಗರು ಇವ್ರಿಬ್ರು ರೆಡಿ ಮಾಡ್ಬೇಕಲ್ರಿ, ಅವ್ರಿಗೆ ಸ್ನಾನ ಮಾಡಿಸಿದ್ ನಾವು ಸ್ನಾನ ಮಾಡಿ ಇವ್ರು ರೆಡಿ ಆಗೋದು.
ಹ್ಞೂ ಹೇರ್ ಸ್ಟೈಲ್ ಅಂತ ಹಿಂಗೆ ಅಲ್ರಿ, ನಂಗೆ ಹೇರ್ ಸ್ಟೈಲಿಗೆ ಜಾಸ್ತಿ ಮಹತ್ವ ಕೊಡಲ್ಲ ನಾನು.
ಹಾಂ
ಹಿಂಗೆ ಇದೊಂದು ಹೂ ಇತ್ತು, ಚೆನ್ನಾಗೈತೆ ಇದು ಇಟ್ಕೊಂಡಿದ್ದು.
ಹ್ಞೂ ಚೆನ್ನಾಗೈತೆ.
ಇದು ನನ್ನ ಫೇವ್ರೇಟ್ ಹೇರ್ ಸ್ಟೈಲ್ ಈ ಥರ ಅಲ್ರಿ, ಯಜಮಾನ್ರಿಗೆ ಭಾಳ ಇಷ್ಟ ಇದು.
ಹ್ಞೂ ಹೌದು.
ನನ್ನ ಕೂದಲು ಅವಾಗ ಉದ್ದ ಇದ್ದ ಬರೀ ಹಿಂಗೆ ಹಾಕತ್ತಿದ್ದೆ ನಾನು.
ಹ್ಞೂ ಅವಾಗ ಉದ್ದ ಇದ್ದಾಗ ಡೆಲಿವರಿ ಆಗಿನ ಮುಂಚೆ
ಹಾಂ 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 ಬಂದ್ ಮೊನ್ನೆ ಹಾಂ ಹಳೆ ವಿಡಿಯೋದಾಗೆಲ್ಲ ಉದ್ದ ಇದ್ದು ನನ್ನ ಕೂದಲು.
ಮೊನ್ನೆ ಮೊನ್ನೆ ಓಕೆ. ಹ್ಞೂ
ಈ ಥರ ಲುಕ್ ಈ ಥರ ಆಗೈತ್ರಿ ಫೈನಲ್ ಲುಕ್. ಅಯ್ಯ ಹಾಕೋಲೆ ಬೇಡ, ತಾಳಿ ಮೇಲೆ ಬರಲಿ ಒಂದು.
ಹಾಕು ಏನ್ರ ಹಾಕು, ಮತ್ತು ಕೊರಳು ಬಡ ಬಣ ಬಣ ಅನ್ನತೈತಿ. ಬಂಗಾರ ಅಂತ ಹೋಗಿಟ್ಟು ಬಂದು ಬ್ಯಾಗಿನಾಗ ಡಬಲ್ ಮಾಡ್ಕೊಡಕ.
ಮತ್ತು ನೀವು ಲೈ ಮತ್ತು ನೀವು ಲೈಕ್ ಮಾಡಲ್ಲ ಅದಕ್ಕೆ ನಾನು
ಹಾಂ ಲೈಕ್ ಮಾಡಲ್ಲ, ನಾನೇ ಹೇಳ್ತೀನಿ ಲೈಕ್.
ಚಂದತಾ
ಹಾಕೊಂಡ್ಮೇಲೆ ಗೊತ್ತಾಗ್ತೈತಿ ಹಿಡುವ ಆಚೆ ಅಂತಂದ್ರೆ.
ತಿನ್ನ ತಡಿ ಪೆಟ್ಕೊಂಡು ತಿನ್ನು.
ನೋಡ್ರಿ ನಮ್ದಂತ ಆತು. ನಾವೊಂದು ನಮ್ಮ ಮೇಡಮ್ ಅವ್ರು ಇದು ಬರ್ಡೇಗೆ ಅಂತೇಳಿ ಗಿಫ್ಟ್ ಕೊಟ್ಟಿದ್ರೆ ಜುಬ್ಬಾ ಟೈಪ್ ಏನ್ರಿ ಸ್ವಲ್ಪ ಇದೆ ಕುರ್ತಾ ಕುರ್ತಾ ಟೈಪ್.
ಹಾಂ ಕುರ್ತಾ, ವೈಟ್ ಕುರ್ತಾ.
ಹ್ಞೂ ಸ್ವಲ್ಪ ಹಣೆ ಮೇಲೆ ಕುಂಕುಮ ಒಂದು ಮೈನಸ್ ಆಗೈತ್ರಿ. ಏನಾರು ಹಣೆ ಮೇಲೆ ಇಬ್ಬರು ಹಚ್ಕೊಂಡು ನನ್ನ ಮಕ್ಕಳು ಎಲ್ಲಾರ ಸೇರಿ ಹಚ್ಕೊಂಡ್ರೆ ಒಂದು ಲುಕ್ ಬರ್ತೈತಿ. ತನು ಇಲ್ಲಿ ನೋಡ್ತಾನ, ಇವ್ರು ನೋಡ್ರಿ ಅವಳಿ ಜವಳಿ ಆಗ್ಬಿಟ್ಟಾರು. ಬರ್ರಿ ಹಾಯ್ ಮಾಡಿ ಬರ್ರಿ. ಹ್ಞೂ ಹಾಯ್. ಎಲ್ಲಿ ಹೊಂಟಿ ನಾವೀಗ?
ಶ್ರದ್ಧಾ ಮನೆಗೆ.
ಶ್ರದ್ಧಾ ಆಂಟಿ ಮನೆ. ಯಕ್ಷಿತ್
ಇಲ್ಲ, ಮಣ್ಣು ಬೆಂಡೆಯ ಮನೆಗೆ.
ಅಯ್ಯೋ ಮನು ಫ್ರೆಂಡ್ ಮನೆಗೆ ಹೊಂಟೀವಿ ನಾವು. ಹೌದು,
ಏನು ಅವನ ಹೆಸರು?
ಅಕ್ಷಿತ್ ಅಲ್ಕಂದ ಯಕ್ಷಿತ್.
ಯಕ್ಷಿ.
ಹಾಂ ಹೊಂಟೀವ್ರಿ ನಾವು ಅವ್ರ ಮನೆಗೆ. ರೆಡಿ ಆಯಿತು ಹೀಗಾಗಿ ನೋಡ್ರಿ ಮೇಡಮ್ ಅವ್ರು ಇನ್ನೂ ರೆಡಿ ಆಗ್ತಾರು, ಮುಗ್ದಿಲ್ಲ ಅವ್ರು ಸ್ವಲ್ಪ ಇನ್ನ. ಅಯ್ಯೋ ಗಿಫ್ಟ್ ತೊಗೊಂಬಂದು ಅಲ್ಲೇಡು ಜಿಗ್ದಾಡ್ಬೇಡ ಕಂದ. ಸೊ ಇದು ಸಣ್ಣ ಮರಿ, ಸಣ್ಣ ಮರಿ ನೋಡ್ರಿ ಹೆಂಗ್ ಮಾಡ್ತೈತಿ ಇದು. ಮಂಗೇನ ಮರಿ, ಮಂಗೇನ ಮರಿ. ಓ ಫುಲ್ ಖುಷಿಯಾಗ್ಯಾರ ಅವ್ರು. ಬೆಂಗಳೂರಿಗೆ ಬಂದಾರ. ಬೆಂಗಳೂರು ಅಂದ್ರೆ ಅವ್ರಿಗೆ ಖುಷಿನ ಖುಷಿ. ಅಲ್ಲಿ ಮನೆ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇವ್ರು ನಮ್ಮ ಯಜಮಾನ್ರು, ನಮ್ಮಿಬ್ರು ಮಕ್ಕಳು ಇಲ್ಲೇ ಅದಾರಿ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಬಂದು ಓಡಾಡ್ತಾನ ಬಂದು ನೋಡ್ರಿ ನಾನು.
ನಾನು ಉಲ್ಲ ತನ್ನ ಬಂದಿನ.
ಅವ್ನು ಅವನೇ ಹೇಳ್ಕೊತ ನೋಡ್ ಮಗ ಭಾರಿ.
ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ, ಮಸ್ತ್ ಅದೀವಿ. ನೀವು ಎಲ್ಲ ನಿನ್ನೆ ನೋಡಿದ್ರಿ ನಾವು ಬೆಂಗಳೂರಿಗೆ ಬಂದ್ವಿ ಅಂತೇಳಿ. ಅದು ನಾವು ಎದಕ್ಕೆ ಬಂದ್ವಿ ಅಂತೇಳಿ ಇದುವರೆಗೆ ಇನ್ನೂ ಹೇಳೇ ಇಲ್ಲ ನಿಮಗೆ. ನಾವು ಗೃಹ ಪ್ರವೇಶದ ಕಾರ್ಯಕ್ರಮಕ್ಕೆ ಬಂದ್ವಿ, ಇನ್ವೈಟ್ ಮಾಡಿದ್ರು. ಯಾರಂದ್ರ ಅಶ್
ಯಾರಂದ್ರ
ಯಾರ್ದಪ್ಪ ಅಂದರೆ ಶ್ರದ್ಧಾ ಅಕ್ಕ ಅಂತೇಳಿ ನಾನು ನಿಮ್ಗೆ ಆಲ್ಮೋಸ್ಟ್ ವ್ಲಾಗ್ನಾಗೆಲ್ಲ ಹೇಳಿದ್ದೆ. ಆಮೇಲೆ ಕೆಲವೊಂದಿಷ್ಟು ಗಿಫ್ಟ್ಸ್ ಎಲ್ಲ ಬಂದಿದ್ವು ಬೆಂಗಳೂರಿಂದ ಬಂದಂಥ ಗಿಫ್ಟ್ಸ್ ಅಂತೇಳಿ ಒಂದು ವ್ಲಾಗ್ ಮಾಡಿದ್ದೆ. ಅದೆಲ್ಲ ಕೊಟ್ಟು ಕೊಟ್ಟಿದ್ರಲ್ಲ, ಅದ ಶ್ರದ್ಧಾ ಅಕ್ಕ. ಅವ್ರದ್ದು ಹೊಸ ಮನೆ ಕಟ್ಸಿದಾರ, ಅದ್ರ ಗೃಹ ಪ್ರವೇಶಕ್ಕೆ ಎರಡು ತಿಂಗಳು ಮುಂಚೆನೇ ಹೇಳಿದ್ರು ಅವ್ರು, ನಮ್ಗೆ ಇನ್ವೈಟ್ ಮಾಡಿದ್ರು. ಆವಾಗ ನಾನು ಹೇಳಿದ್ದೆ, ಮನ್ವಿತಿಂದ ಏನಾದರೂ ಹಾಲಿಡೇ ಇದ್ರೆ ಪಕ್ಕ ಬರ್ತೀವಕ್ಕ, ಇಲ್ಲಾಂದ್ರೆ ಬರೋಕ್ಕಾಗಲ್ಲ ಅಂತ ಹೇಳಿದ್ದೆ. ಅದು ಕರೆಕ್ಟಾಗಿ ಒಂದು ಹಾಲಿಡೇ ಇದ್ದಾಗನ ಐತಿ ಓಪ್ನಿಂಗ್. ಹಾಗಾಗಿ ಆ ಅಕ್ಕರ ಮನೆ ಓಪ್ನಿಂಗಿಗೆ ಬಂದೀವಿ, ಆ ಅಕ್ಕರ ಮನೆಗೆ ಓಪ್ನಿಂಗಿಗೆ ಬಂದೀವಿ ನಾವು ಬೆಂಗಳೂರಿಗೆ. ಈಗ ಈ ಥರ ಎಲ್ಲ ರೆಡಿ ಆಗಿವಿ ಫ್ಯಾಮಿಲಿ ಸಮೇತ. ಯಜಮಾನ್ರು ವೈಟ್ ಆ್ಯಂಡ್ ವೈಟ್ ಆಗ್ಯಾರ, ನಾವು ಮೂವರು ಪಿಂಕ್ ಪಿಂಕ್ ಆಗಿವಿ.
ಇಲ್ಲಿ
ಪಿಂಕ್ ಅಲ್ಲ, ಪಿಂಕ್ ಆಗೈತಿ, ರೆಡ್ ಪಿಂಕ್.
ನೋಡ್ರಿ, ಕೆಲವೊಂದು ಧರ್ಮದೊಳಗೆ ಕೆಲವೊಂದು ಸಂಪ್ರದಾಯಗಳು ಪೂಜೆಗಳು ಇರ್ತಾವ.
ಹಾಂ, ಬೇರೆ ಬೇರೆ ಥರ ಇರ್ತಾವು.
ಅವ್ರ ಸಂಪ್ರದಾಯ ಪೂಜೆಗಳು ಹೆಂಗಿರ್ತಾವೆ ಏನಿರ್ತಾವೆ ನಿಮಗೆ ತೋರಿಸ್ತೀವಿ. ಕಂಟಿನ್ಯೂ ಆಗಿ ನೋಡ್ರಿ ಲಾಗ್. ಬರೋ let's go, ಟೈಮ್ ಭಾಳ ಆಗೈತಿ.
ಹೋಗೋಣ ಬರ್ರಿ, ಟೈಮ್ ಆಗೈತಿ ಭಾಳ, ಹಾಗಾಗಿ
ಹ್ಞೂ ತಗೋನು.
ಹಾಂ ಹೋಗೋಣ. ಈ ಥರ ಆಗಿ ನಾವೆಲ್ಲರೂ ರೆಡಿ ಆಗಿರೋದು ಕಂಪ್ಲೀಟಾಗಿ. ಈ ಸೀರೆ ನಿಮ್ಗೆ ಅವತ್ತ ಉಡುತ್ನಿ ಅಂದಿದ್ದೆ, ಯುಗಾದಿ ಹಬ್ಬದ ದಿವಸ ಆಗಲಿಲ್ಲ. ಎಲ್ಲ ಹೋಗು ಹೋಗು ಅಂದಿದ್ದೆ, ಅವತ್ತು ಆಗಿರಲಿಲ್ಲ, ಇವತ್ತು ಆತು ನೋಡ್ರಿ.
ಒಂದ್ರ ನೋಡ್ರಿ.
ಸಿಂಪಲ್ಲಾಗಿ ಸಿಂಪಲ್ಲಾಗಿ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡೇನ್ರಿ.
ಹ್ಞೂ ಹ್ಞೂ ಆಯ್ತು ರೀ, ಹೋಗೋಣ ಬರ್ರಿ.
ಹಾಂ ಬರ್ರಿ
ಹೋಗೋಣ, ಸ್ವಲ್ಪ ಟೈಮ್ ಆತ.
ಬರ್ರಿ ಹೋಗ್ಬರ್ರಿ.
ಆಯ್ತಾ?
ಹಾಂ,
ರೈಟ್ ರೈಟ್ ರೈಟ್, ತಗೋ ತಗೋರಿ.
ಗಿಫ್ಟ್ ತೋರಿ, ಗಿಫ್ಟ್ ತೋರಿ ನೀವು.
ಗಿಫ್ಟ್ ತೊಗೊಂತೀರಿ? ಚಾವಿ ತಗೋ.
ವಾಟರ್ ಸ್ನೇಹಿತರ ಭಾಳ ಭಾಳ ಟೈಮ್ ಆಗ್ತೈತಿ.
ಹ್ಞೂ ಕೇಳಿ ನಮ್ಮ ಚೇರ್ ಮೇಲೆ
ಕೀ ಎಲ್ಲಿಟ್ರಿ? ಹಾಂ
ಫೋನ್ ತೊಗೊಂಡ್ಯಪ್ಪ? ನಡಿಪ, ನೀನ ತಗೋ ಫೋನ್.
ಬರ್ರಿ.
ಬರ್ರಿ ಮೇಡಮ್ ಅವರ.
ನಡ್ರಿ. ಓಕೆ ಸ್ನೇಹಿತರೆ, ಕೀ ಹಾಕಕ್ಕೆ ಹೊಂಟೀವಿ. ಬರ್ರಿ ತನ್ನ ಮನ. ಹಾಂ ತೊಗೊಂಡಿಯಾ? ತಗೋ. ವಾವ್ ವಾವ್. ಏ ಮನು, ಬೀಳ್ಸ್ಬೇಡಮ್ಮ. ಕೀ ಹಾಕಾಗತ್ತೆ ರೂಮು. ಇಲ್ಲಿ ಬಾ, ಸರಿ ಹಿಡ್ಕೊ. ಏ ಬರ ಮನು.
ಇದೊಂದು ದೂರ ಹಾಕು ಮಾರೆ.
ಏನು ಸರಿ
ಯಾವ ಬರ ಮತ್ತೆಲ್ಲ ಕೆಳಗೆ ಹೋಗ್ಬೇಕಂದ್ರೆ ಇನ್ನು.
ಲೋ ಮನೋ ಮನೋ
ಬರ್ರಿ ಬರ್ರಿ ಬರ್ರಿ, ದೂರ ಬರ್ರಿ.
ಲೋ ಹಿಡಿಕಂದ.
ಏನು ಬ್ಯಾಗ್ ಬಾರಿ ಮಾಡಿಲ್ಲ ಡಿಸೈನ್ ಅದು, ಗೋಡೆ Wall design.
ಹಾಂ ಸಖತ್ತಾಗೈತಿ. ಹ್ಞೂ
ಇಂಗ್ಲೀಷ್ ಎಷ್ಟನೇ ಕ್ಲಾಸು?
ಈಗ ಯು ಕೆ ಜಿ ಮುಗೀತು.
ಯು ಕೆ ಜಿಗೆ ಹೋಗಿದ್ದು, ಯು ಕೆ ಜಿ ಮುಗೀತಾ? ಹೋಗ್ಬೇಕಾ? ಮುಗೀತಾ?
ಅಜಯ್ ತೆಗಿತಾರೆ.
ಸುಮ್ಮನೆ ಅದೇನು ಮಾಡಬೇಡ, ನೀನೇನು ಹಾಕಬೇಡ, ಹಾಕೋದು ಬೇಡ, ಹಾಕಿದ್ರೆ ಸೆಕೆ ಜಾಸ್ತಿ ಆಗ್ತದೆ.
ಹ್ಞೂ ಬಂದೆ ಅಂತ ಇಂತ ಬಿಸಿಲಾಗ ನಾವು ಹೋಗಿ ನಾವಿಬ್ರಿಗೆ ಮತ್ತೆ ಚಲೋ ಆಗ್ತದೆ ಖಾರ ಹಚ್ತೀನಿ.
ಹಾಂ ಹಾಂ ಅಲ್ಲ, ಜಸ್ಟ್ ಕೋಇನ್ಸಿಡೆನ್ಸ್ ಅದು.
ಹ್ಞೂ ಜಸ್ಟ್ ಕೋಇನ್ಸಿಡೆನ್ಸ್.
ನಾವು ಹೊರ ಬರಕ ಹೊರ ವೇಟ್ ಮಾಡ.
ಏನು ಏಕೆ ಚೆನ್ನಾಗಿಲ್ಲಪ್ಪ. ನೀರು ವೇಸ್ಟ್ ಮಾಡಿ ಫೈನ್ ಹಾಕ್ತಾರೆ ಸರ?
ಹೌದು, ಏನಿದ್ರು ಕುಡಿಯೋಕ್ಕೆ
ಹಾಂ ಹಾಂ ಹಾಂ
ಎಷ್ಟು ನೆಸೆಸಿಟಿ ಏನು ಅದನ್ನ ಯೂಸ್ ಮಾಡಿ.
ಅದಕ್ಕೆ ಉಪಯೋಗಿಸ್ಬೇಕು, ಕಾರ್ ತೊಳೆಯೋದು.
ಹಾಂ ಆಗಿದ್ದು ಬೆಂಗಳೂರಲ್ಲಿ
ಹೌದೌದು,
First time first time first time.
first time.
ನಾವು ಹನ್ನೆರಡು ವರ್ಷ ಆದ್ ಬಂದು ಇದೇ ಫಸ್ಟ್ ಟೈಮ್ ನೋಡಿ.
ಅದು ಮುಂಚೆ ಇತ್ತು.
ಹಾಂ
ಅವಾಗ ಬೋರ್ಗಳಿಲ್ದ ಇದ್ದಾಗ ಕಾವೇರಿ ನೀರಿಗೋಸ್ಕರ ಇತ್ತಲ್ಲ, ಅವಾಗ ಹಂಗಿತ್ತು.
ಹಾಂ ಸರ್.
ಈಗೆಲ್ಲ ಚೇಂಜ್ ಆಗಿದೆ.
ನಮ್ಮ ಕಡೆ ಹೊಳೆಲ್ಲ ಹತ್ರ ಸರ್, ಯಾವತ್ತಿಂಗ ಆಗಿರಲಿ. ಫಸ್ಟ್ ವರ್ಷ ನೋಡ್ರಿ ನಮ್ಮ ಬುದ್ಧಿಮಟ್ಟ ಬಂದಾಗಿಂದ ಆಗಿರೋದು ನೀರಿನ ತೊಂದರೆ.
ಅದೇ ಅದೇ ಹಾ.
ಹಾಂ ಹಾಂ ಹಾಂ.
ಅದು ಮಳೆ ಕಡಿಮೆ ಆಯ್ತಲ್ಲ ಈ ಸಲ, ಆವರೇಜ್ ಇದಾಯ್ತದು.
ಹಾಂ, ಈ ವರ್ಷ ಪೂರ್ತಿ ಮಳೆ ಕಡಿಮೆ ಆಯಿತು. ಫಸ್ಟಿಗೆ ಮನೆ ತೋರ್ಸೋಣ ಬಂದ್ವಿ. ಫಂಕ್ಷನ್ ಸ್ಟಾರ್ಟ್, let's go.
ಇದೇ ಮನೆ ಬರ.
ಉದ್ಧರಿಸೆಂದು ಜಗದಂಬೆಯ ಬೇಡಿ, ಉದ್ಧರಿಸೆಂದು ಜಗದಂಬೆಯ ಬೇಡಿ, ತೇದಿ ಪೊರೆವಳು ಮುದದಿ ಕೊಂಡಾಡಿ, ತೇದಿ ಪೊರೆವಳು ಮುದದಿ ಕೊಂಡಾಡಿ, ಜಗದಂಬಿಕೆಗೆ ಆರತಿ ಬೆಳಗಿ ಭಕುತರೆಲ್ಲ ಕೂಡಿ ಕೂಡಿ ಭಕುತರೆಲ್ಲ.
ಸಮರ್ಪಯಾಮಿ. ನಮಃ ಸ್ವಾಹಂ. ನಮೋ ಅರಿಹಂತಾಣಂ ನಮೋ
ದುರ್ಭಿಕ್ಷ ವಿಚಾರಮಾಣಿ ಜಗತಾಂ ಜೀವಲೋಕೆ ಜಯಮೇಂದ್ರಂ ಧರ್ಮಚಕ್ರಂ ಪಶುಂ ಶ್ರದ್ಧಶ್ರದ್ಧಾತಿಕರ್ಮಣಃ ಕೇವಲಮಾನಭಾಸ್ಕರ ಕುರ್ವಂತು ಜಗತಾಂ
ಘಾತಿಕರ್ಮಾಣಾಃ ಕೇವಲಜ್ಞಾನಭಾಸ್ಕರಾಃ ಕುರ್ವಂತು ಜಗತಃ ಶಾಂತಿಂ ಕುಟಪಾಸ್ಯ ಜನೇಶ್ವರಾಃ. ಓಂ ಶಾಂತಿಃ, ಓಂ ಶಾಂತಿಃ. ಮಂಗಲಂ ಮಾಧವ್ಯಾಚಾರ್ಯ ಸ್ವಾಮಿನೇ ನಮಃ ಸ್ವಾಹಂ. ಅಶೋಕರುಷ್ಕ ಪುರಪುಷ್ಪರುಷ್ಟಿ ದಿವ್ಯಧ್ವನಿಶ್ಚ ಭರವಾಸನಂ ಚ ಭಾಮಂಡಲಂ ದುಂದುಗಿರಾಸಪತ್ರಂ ಸತ್ಪಾಲಜೇಶ್ವರಾಣ ಕಮಲಮಕಲಮಾಲೋತ್ಫುಲ್ಲಕುಲ್ಹಾರವಲ್ಲಿ ಕುಮದ ಕುರವದ್ಯತಕಾಗೇತಕೀಲಾಃ ಮರಮಕತಮಾನಂ ಮಲಜಮಾನಮಸ್ತಾಯ ಇತಿ ದೇವಃ ಕುಸುಮಾಂಜಲಿಂ ಶುಪಾಮಿ.
ಕಮಲಕುಲಮಾಲ ಕುಲಕಲಾಮಯ ಮಾಲತಿ ಚಂಪಕಾಂ ಜಲಚಲ ಪುರಸ್ತಾಯ.
ನಮೋ ಅರಿಹಂತಾಣಂ ನಮೋ ವಾಯ್ಯಾಣಂ ನಮೋ ಲೋಕೆ ನಮೋ ಲೋಕೆ ಸವಸ. ನಮಸ್ಕಾರ ಮಾಡಿ.
अन्यथा शरणं नास्ति त्वमेव शरणं मम, तस्मात् कारुण्यभावेन रक्ष रक्षो जिनेश्वर, रक्ष रक्षो जिनेश्वर।
ತಸ್ಮಾತ್ ಕಾರುಣ್ಯಭಾವೇನ ಭೀತ್ರಾತ ಧರಿತ್ರಾತ ಧರಿತ್ರಾತ ಧರಿತ್ರಿ ವೀತರಾಗ ಪರದೇವ ನಮೋಟೋ ನ.
सत्रेषु मैत्रीं गुणेषु प्रमोदं। बोले सर्वेशु भगवान की, बोले महावीर भगवान की, बोले गोमटेश्वर बाहुबली भगवान की, बोले जिनवाणी माता की, बोले समस्त मुनि संघ की, बोले पद्मावती माता की, बोले ज्वालामाली माता की। नमो अरिहंताणं, नमो लोके नमो लोके संसारणं।
ಸ್ನೇಹಿತರೆ, ನಾವು ಅಲ್ಲಿಂದ ಹೊರಟು ಬರೋಷ್ಟೊತ್ತಿಗೆ ಅಲ್ಲೇ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಅದೇ ನಾವು ಬಂದಾಗ ಇನ್ನೊಂದು ಒಂದು ಐದು ಹತ್ತು ನಿಮಿಷದ ಪೂಜೆ ಇತ್ತು. ನೋಡಿದ್ವಿ. ನಮ್ಗೆ ಇದ್ರ ಬಗ್ಗೆ ಅಂದರೆ ಇವ್ರದ್ದು ಕಾಸ್ಟ್ ಬಂದು ಜೈನ ಧರ್ಮ ಸ್ನೇಹಿತರೆ. ಹಾಗಾಗಿ ಎಲ್ಲ ಧರ್ಮದಾಗ ಒಂದು ಅವ್ರದ್ದೇ ಆದ ರೀತಿ ನೀತಿ ಪದ್ಧತಿ ಇರ್ತವಲ್ಲ ಪೂಜೆದು. ಹಾಗೆ ಇವ್ರದ್ದು ಪೂಜೆ ಇದೆಲ್ಲ ಈ ಥರ ಇತ್ತು. ಚೆನ್ನಾಗಿತ್ತು, ಭಾಳ ಚೆಂದ ಮಾಡಿದ್ರು. ಅಂದರೆ ಜೈನ ಧರ್ಮ ಅಂದ್ರೆ ಮಹಾವೀರ ಬರ್ತಾರೆ, ಅವರು ತೀರ್ಥಂಕರ ಅದೆಲ್ಲ ಇದು ಇರುತ್ತಲ್ಲ ಅಲ್ಲೆಲ್ಲ, ಅದು ಇಟ್ಟಿದ್ರು ಅನ್ಸುತ್ತೆ. ನಾನು ನಂದು ನಾಲೆಜ್ ಪ್ರಕಾರ ಹೇಳಾಕತ್ತೀನಿ ನಾನು. ಆ್ಯಕ್ಚುಲಿ ಅದೆಲ್ಲ ನಾವೆಲ್ಲ ಬುಕ್ ಒಳಗೆ ಓದ್ತಿದ್ವಲ್ಲ ಜೈನ ಧರ್ಮ ಮ ಬೌದ್ಧ ಧರ್ಮದ ಬಗ್ಗೆ, ಸೇಮ್ ಟು ಸೇಮ್ ಹಾಗೆ ಇತ್ತದು. ಅದು ಅಲ್ಲಿ ಪೂಜೆ ಇಟ್ಟಿದ್ದಾರಲ್ಲ ಆ ತೀರ್ಥಂಕರ ಇದದು ಫೋಟೋ ಇರೋದದು. ಪೂಜೆ ಎಲ್ಲ ಚೆನ್ನಾಗಾಯಿತು. ಅಂದ್ರೆ ಫಸ್ಟ್ ಟೈಮ್ ನಾನು ಈ ಥರ ಜೈನ ಧರ್ಮದಾಗ ಒಂದು ಫಂಕ್ಷನ್ ನೋಡಿದ್ದು, ಯಾವ ಥರ ಎಲ್ಲ ಮಾಡ್ತಾರೆ ಅಂಥೇಳಿ ಇಷ್ಟ ಆಯಿತು. ಜಾಸ್ತಿ ಹೆಚ್ಚಿಗೆ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ನಿಮಗೆ. ಆ್ಯಕ್ಚುಲಿ ಸ್ನೇಹಿತರೆ, ಗೃಹ ಪ್ರವೇಶದ ಮುಹೂರ್ತ ಇರುತ್ತಲ್ಲ, ಹಾಲು ಉಕ್ಸೋದು ಅದೆಲ್ಲ ಏಯ್ಟೀನ್ತ್ಗೆ ಆಗಿತ್ತಂತ. ಅದು ದೊಡ್ಡ ಪೂಜೆ ಎಲ್ಲ ಅವತ್ತಾಗಿತ್ತಂತ. ಇದು ಮತ್ತು ಇನ್ನೊಂದು ಸರಿ ಮಾಡ್ತಾರಲ್ಲ, ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಸೇರಿಸಿ ಆ ಥರ ಪೂಜೆ. ಅಂದ್ರೆ ಒಂದೇ ಸರಿ ಇಟ್ಕೊಳಕ್ಕೆ ಎಲ್ಲ ಜಾಸ್ತಿ ಏನೋ ಕೆಲಸ ಎಲ್ಲ ಜಾಸ್ತಿ ಇರುತ್ತವಲ್ಲ, ಒಂದೇ ದಿನ ಆಗೋದು ಬೇಡ. ಆಮೇಲೆ ಮನೆಯದು ಸ್ವಲ್ಪ ವರ್ಕೆಲ್ಲ ಇನ್ನೂ ಕ ಬಾಕಿ ಇತ್ತಂತ. ಹಾಗಾಗಿ ಗೃಹ ಪ್ರವೇಶ ಅದೆಲ್ಲ ಏಯ್ಟೀನ್ತ್ಗೆ ಆಗಿತ್ತಂತ ಹೇಳಿದರು. ಇವರ ಶ್ರದ್ಧಾ ಸಿಸ್ಟರ. ನಾನು ನಿಮ್ಗೆ ಸುಮಾರು ವ್ಲಾಗ್ಸಲ್ಲೆಲ್ಲ ಹೇಳಿದ್ದೀನಿ. ಹೇಳಿದರು ಇಲ್ಲ ಏಯ್ಟೀನ್ತ್ಗೆ ಆಗೈತಿ. ನಂಗೆ ಇನ್ವೈಟ್ ಮಾಡಿದಾಗ ಕೂಡ ಹೇಳಿದ್ರು ಅವರು, ಏಯ್ಟೀನ್ತ್ಗೆಲ್ಲ ಹಾಲು ಉಕ್ಸೋದು ಅದೆಲ್ಲ ಆಗೈತಿ ಈ ಥರ. ಮತ್ತು ಇನ್ನೊಂದು ಪೂಜೆನ ಹನ್ನೊಂದನೇ ತಾರೀಕು ಇಟ್ಕೊಂಡಿದ್ರು ಸ್ನೇಹಿತರೆ. ಸಿಸ್ಟರ್ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ರು ನೋಡ್ರಿ, Shraddha sister. Makeup, hair style ಎಲ್ಲ ಸಖತ್ತಾಗಿತ್ತು. ಹಾಗೆ ನೀವೆಲ್ಲ ನೋಡ್ತಿರ್ಬೋದು ಮನೆ ಎಷ್ಟು ಚೆನ್ನಾಗಾಗೈತೆ ಅಂತೇಳಿ. ಸಖತ್ತೈತಿ ಮನೆ ಮಾತ್ರ. ನಿಮ್ಗೆ ಲಾಸ್ಟಿಗೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಮನೆಯೆಲ್ಲ ಸ್ವಲ್ಪ ಭಾಳ ಗದ್ದಲ ಎಲ್ಲ ಐತಿ. ಲಾಸ್ಟಿಗೆ ನಿಮ್ಗೆ ಮನೆ ಒಳಗಡೆ ಯಾವ ಥರ ಐತಿ ಅಂತೇಳಿ ನಾನು ನಿಮ್ಗೆ ತೋರಿಸಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಚೆನ್ನಾಗಿತ್ತು. ಪೂಜೆ ಎಲ್ಲ ನೋಡಿ ಖುಷಿ ಆಯಿತು. ಏನೋ ಒಂಥರ ಹೊಸದೊಂದು ನೋಡಿದಾಗ, ಹೊಸದೊಂದು ಏನೋ ಒಂದು ತಿಳ್ಕೊಂಡಾಗ ಭಾಳ ಖುಷಿ ಆಗುತ್ತಲ್ರಿ. ಹಾಗೆ ನನಗೂ ಈ ಈ ಥರ ಎಲ್ಲ ಮಾಡ್ತಾರೆ ಅಂತೇಳಿ ಅವರು ಕೆಲವೊಂದು ಮಂತ್ರ ಶ್ಲೋಕ ಪೂಜೆ ಮಾಡುವಾಗ ಅದು ಬೇರೆಯೇ ಇತ್ತು.
ಒಟ್ನಲ್ಲಿ ಒಂದೇನೋ ಹೊಸ್ತು ಎಕ್ಸ್ಪೀರಿಯೆನ್ಸ್ ಅಂತೂ ಮಾಡಿದೆ, ಚೆನ್ನಾಗಿತ್ತು. ಯಜಮಾನ್ರಿಗೆ ಭಾಳ ಇಷ್ಟ ಖುಷಿಪಟ್ಟರು. ನಮ್ಮ ತನು ಮನು ಅವ್ರಿಗಂತೂ ಗೃಹ ಪ್ರವೇಶ ಅಂದಾಗ ಅವ್ರ ಮನೆ ನಮ್ಮ ಮನೇಲಿ ಮಾಡಿದ್ವಲ್ಲ ಅದೇ ಹಾಗೆ ಎಲ್ಲ ಅವರು ಅಂದ್ಕೊಂಡಿದ್ರು. ಸೇಮ್ ಹಾಗೆ ಇರುತ್ತೆ, ಕೆಲವೊಂದು ಪೂಜೆ ಅಷ್ಟು ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಆಮೇಲೆ ಅದೆಲ್ಲ ಮುಗಿಸಿ ಹೊರಗಡೆ ಕೂತಿದ್ದು ಸ್ನೇಹಿತರೆ, ಜ್ಯೂಸ್ ಅದೆಲ್ಲ ಕೊಡಕತ್ತಿದ್ರು. ನೆಕ್ಸ್ಟು ಅದೆಲ್ಲ ಆದಮೇಲೆ ನಾವು ಲೆವೆನ್ ತರ್ಟಿ ಹೆಚ್ಚು ಕಡಿಮೆ ಟ್ವೆಲ್ ಓ ಕ್ಲಾಕ್ ಹೋಗಿದ್ವಿ ರೀ ಅಲ್ಲಿ. ಅಲ್ಲಿಂದ ಎಷ್ಟು ಒಂದು ಗಂಟೆ ಒಂದುವರೆ ಆಗಿತ್ತು. ನಾವು ಊಟಕ್ಕೆಲ್ಲ ಬಂದ್ವಿ. ಊಟ ಎಲ್ಲ ಎಷ್ಟು ಏನು ಸಖತ್ತಾಗಿ ಮಾಡಿಸಿದ್ರು, ಭಾಳ ಚೆನ್ನಾಗಾಯ್ತು. ಅಷ್ಟೇ ಟೇಸ್ಟ್ ಅಂತೂ ಸಖತ್ತಾಗಿತ್ತು ರೀ. ನಮ್ಮ ತನ್ಮಯಿಂದ ಹೇಳಿದ್ವಲ್ಲ ನಿಮ್ಗೆ, ಅವ್ನಿಗೆ ಸ್ವಲ್ಪ ಬಾಯಲ್ಲಿ ಮೌತ್ ಅಲ್ಸರ್ ಆಗೈತಿ, ಭಾಳ ಕಿರಿಕಿರಿ ಕೊಡತ್ತಾನ ಅಂತೇಳಿ. ಅದೊಂದು ಕಷ್ಟನೇ ಆಗಿತ್ತು. ಯಾಕಂದ್ರೆ ಎನಿ ಟೈಮ್ ಅದು ಜೆಲ್ ಹಚ್ಚಕತ್ತಿದ್ವಿ, ಆದ್ರೂ ಅದು ಜಾಸ್ತಿನೇ ಆಗಿತ್ತು. ಹಸಿವು ತಡ್ಕೊಳ್ಳೋದಲ್ಲ, ಆದ್ರೆ ಊಟ ಮಾಡೋಕೆ ಹಾಗಾಗಿತ್ತಲ್ಲ ಅವ್ನಿಗೆ. ಪರವಾಗಿಲ್ಲ ಊಟ ಮಾಡ್ದೆ, ಸ್ವೀಟೆಲ್ಲ ಇತ್ತಲ್ಲ, ಸ್ವೀಟ ತಿನ್ನಿಸಿದ್ವಿ. ಒಂದು ಒಳ್ಳೆಯ ಏನು ಏನಂತ ಹೇಳ್ಬೋದು ಗೊತ್ತಾಗವಲ್ದು. ಫಂಕ್ಷನ್ ಮಾತ್ರ ಕಂಪ್ಲೀಟ್ಲಿ ಸಖತ್ತಾಗಿತ್ತು. ಆಮೇಲೆ ಅವರು ಕೂಡ ಎಷ್ಟು ಚಲೋ ನೋಡಿಕೊಂಡ್ರು ನಮ್ಗೆ. ಅಣ್ಣ ಆಯಿತು, ಅಕ್ಕ ಆಯಿತು, ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಅವ್ರಿಗೂ ಕಡೆ ಅವ್ರ ತವ್ರ ಮನೆಯವರೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ನನ್ನ ತವ್ರ ಮನೆ ಕಡೆದವ್ರು ಆಗ್ತಾರೆ. ಅಂದರೆ ಗದಗ ಡಿಸ್ಟಿಕ್ಕು ಒಳಗೆ ಬರ್ತಾರೆ. ಹಾಗಿದ್ದಾಗ ಏನು ನಮಗೇನು ಅಲ್ಲೇನು ಮಾತಾಡೋಕ್ಕಾಯ್ತು, ಅದೇನು ತೊಂದರೆ ಅಲ್ಲೆಲ್ಲ. ನಾವು ಗೊತ್ತಿಲ್ಲದೆ ಇರೋರ ಮನೆ ಫಂಕ್ಷನಿಗೆ ಬಂದೀವಿ ಅಂತ ಅನಿಸ್ಲೇ ಇಲ್ಲ ಅಲ್ಲಿ. ಯಾಕಂದ್ರೆ ನಮ್ಮ ಸುತ್ತಮುತ್ತ ಇರೋರು ಊರನ್ನೋರೇ ಇದ್ದರು ಅವ್ರಿಗೆ ರಿಲೇಷನ್ನಲ್ಲೆಲ್ಲ. ಅವ್ರು ಇರೋದು ಬೆಂಗಳೂರಲ್ಲಿ ಅಂದರೂ ಕೂಡ ಅಕ್ಕನ ತವ್ರ ಮನೆಯವರು, ಆಮೇಲೆ ಅವ್ರ ಕಡೆ ಬಂದಂಥ ರಿಲೇಷನ್ಸ್ ಆಲ್ಮೋಸ್ಟ್ ಡಂಬ್ಳ ಆ ಕಡೆ ಎಲ್ಲ ನಂದು ತವ್ರ ಮನೆ ಬರ್ತಲ್ಲ ರೀ, ಅಲ್ಲಿ ಅಕ್ಕಪಕ್ಕ ಊರಿನವ್ರು ಇದ್ರು. ಅದೊಂದು ಖುಷಿ ಆಯ್ತು ನಂಗೆ, ಹಂಗೆ ಅನಿಸ್ಲೇ ಇಲ್ಲ. ನಾನು ಅಲ್ಲಿ ಹೋಗಿಂದ ಅವರೆಲ್ಲ ಸಿಕ್ಕ ಮೇಲೆ ಪರಿಚಯ ಆಗ್ತಾ ಆಗ್ತಾ ಮಾತಾಡೋವಾಗ ಗೊತ್ತಾಗಿದ್ದು. ಅಲ್ಲಿವರೆಗೂ ನನಗಿತ್ತು ಯಪ್ಪ ನಾವು ಪಾಪ ಅವ್ರಿಗೆ ಯಾರಿಗೂ ಗೊತ್ತೇ ಇರಲ್ಲಲ್ಲ, ಇವ್ರು ಯಾರು ಇವ್ರು ಯಾರು ಅಂತ ಅಂತಿರ್ತಾರೆ ಬಂದವರೆಲ್ಲ. ವಿಡಿಯೋಸ್ ನೋಡೋರಿಗೆ ಚ ನಾವು ಚಾನಲ್ ಮಾಡ್ತೀವಿ ಅನ್ನೋರಿಗೆ ಅವ್ರಿಗೇನು ಹೇಳೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೋ ಜನ ಗೊತ್ತಿರೋದಿಲ್ಲಲ್ಲ, ಅವರು ಇವ್ರು ಯಾರು ಇವ್ರು ಯಾರು ರಿಲೇಷನ್ ಒಳಗಂತೂ ನಾವು ಗೊತ್ತು ಬಂದಿರಲ್ಲ ಅವ್ರಿಗೆ. ಹಾಗೆಲ್ಲ ಕೇಳತ್ತಿದ್ರು. ನಾ ಆಮೇಲೆ ಅಕ್ಕ ಹೇಳ್ಕೊತ ಬ ಹೇಳಿದರು ಈ ಥರ ವೀಡಿಯೋಸ್ ಎಲ್ಲ ಮಾಡ್ತಾರೆ ಅವರು ಅಂತೇಳಿ. ಹಂಗೇನು ಅನಿಸ್ಲಿಲ್ಲ ರೀ. ಯಾರ್ದೋ ಗೊತ್ತಿಲ್ದಿರೋ ಫಂಕ್ಷನಿಗೆ ಹೋಗಿವಿ ಅಂತ ಒಟ್ಟು ಒಂದು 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 ಕ್ಷಣವೂ ಬರಲಿಲ್ಲ ಅದು ಒಂದು ಮನ್ಸಿನಾಗ ಆ ಥರ ಗಿಲ್ಟ್ ಅಂತ ಅನಿಸ್ಲಿಲ್ಲ ಏನು. ಎಲ್ಲರೂ ನಮ್ಮೂರೇ ನಮ್ಮದೇ ಮನೆ ಕಾರ್ಯಕ್ರಮಕ್ಕೆ ಬಂದೀವಿ ಅನ್ನಂಗೆ ಇತ್ತು. ಎಲ್ಲರೂ ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರು. ಊಟ ಅಂತೂ ಚೆನ್ನಾಗಿ ಮಾಡಿಸಿದ್ರು ಸ್ನೇಹಿತರೆ. ಒಂದೆರಡು ಥರ ಸ್ವೀಟು, ಆಮೇಲೆ ಬಿಸಿಬೇಳೆ ಥರ ಅನ್ನ ಸಾಂಬಾರು, ಅದೆಲ್ಲ ಚೆನ್ನಾಗಿತ್ತು ಊಟ ಮಾತ್ರ. ಬಾಳೆ ಎಲೆ ಊಟ. ಬೆಂಗ್ಳೂರು ಸೈಡು ಊಟದ್ದು ಯಾವುದೋ ಒಂದು ಫಂಕ್ಷನ್ ಆಯಿತು, ಊಟದ ಕಡೆ ಭಾಳ ಪ್ರಿಫರೆನ್ಸ್ ಕೊಡ್ತಾರೆ ಅಂತ ಅನ್ನಿಸ್ತು ನನಗೆ ಮಾತ್ರ. ನಮ್ಮ ಕಡೆ ಹೋಲ್ಸಿದ್ರೆ ಈ ಕಡೆ ಊಟದ್ದು ವೆರೈಟಿ ಜಾಸ್ತಿ ಇರುತ್ತೆ ಯಾವುದೇ ಫಂಕ್ಷನ್ ಆಗೈತೆ ಊಟ.
ಒಟ್ಟಿನಲ್ಲಿ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ನನ್ನ ಮನೆಯೆಲ್ಲ ನಿನ್ನೆ ಮೊನ್ನೆ ಲಾಗ್ನಾಗೆಲ್ಲ ನಾನು ನಿಮ್ಗೆ ಯಾವ ಕಾರಣಕ್ಕೆ ಬಂದೀವಿ ಬೆಂಗಳೂರಿಗೆ ಅಂತೇಳಿ ಅಂದ್ಕೊಂಡಿದ್ದಿಲ್ಲ, ಹೇಳಿದ್ದಿಲ್ಲ. ಕೆಲವೊಂದಿಷ್ಟು ಮಂದಿ ಮಹಾನಟಿ ಆಡಿಷನ್ಗೆ ಇರಬೇಕು ಅಂತ ಎಲ್ಲ ಹೇಳಿದ್ರಿ. ಅದು ಯಾವುದೇ ಏನಲ್ಲ, ನಾವು ಬಂದಿರೋದು ಒಂದು ಹೇ ಅವಾಗೇ ಹೇಳಿದ್ದೆ, ನಾವು ಒಂದು ಶುಭ ಕಾರ್ಯದ ಮೇಲೆ ಬೆಂಗ್ಳೂರಿಗೆ ಹೊಂಟೀವಿ ಅಂತೇಳಿ. ಆ ಶುಭ ಕಾರ್ಯ ಬಂದು ಇದೇ ಮನೆ ಓಪ್ನಿಂಗಿಗೆ ಬಂದಿದ್ವಿ ನೋಡಿರಿ. ಆಮೇಲೆ ಇಬ್ಬರು ಶ್ರದ್ಧಾ ಸಿಸ್ಟರ್ ಆಯಿತು, ಅವ್ರ ಹಸ್ಬೆಂಡ್ ಆಯಿತು, ಇನ್ವೈಟ್ ಮಾಡಿದ್ದಕ್ಕೆ ಅಲ್ಲಿಂದ ಇಲ್ಲಿವರೆಗೆ ತನುಮನು ಇಬ್ರನ್ನ ಕರ್ಕೊಂಡು ಬಂದಿರಲ್ಲ, ಭಾಳ ಖುಷಿ ಆಯ್ತು ಅಂತೇಳಿ ಭಾಳ ಅಂದ್ರೆ ಭಾಳ ಖುಷಿ ಪಟ್ರು ಅವರು ನಾವು ಬಂದಿರೋದಕ್ಕೆ. ಅದೇ ಅಕ್ಕನೂ ಅದೇ ಅಂದ್ರು, ಅಣ್ಣನೂ ಅದೇ ಅಂದರು. ನಾ ಹೇ ಅವ್ರಿಗೆ ಹೇಳಿದ್ನೆ, ಮನ್ವಿತಿಗೆ ಹಾಲಿಡೇ ಇದ್ರಂತೂ ಬರ್ತೀವಕ್ಕ ಅಂತೇಳಿ. ಅದು ಕರೆಕ್ಟ್ ಅವನು ಹಾಲಿಡೇ ಇದ್ದ ಟೈಮ್ನಾಗ ಏನೋ ಡೇಟ್ ಫಿಕ್ಸ್ ಆಗಿತ್ತಲ್ಲ, ಹಾಗೆ ಅವ್ರಿಗೂ ಒಂದು ಹೊಸ್ತಾಗತ್ತಾ, ಅವ್ರು ಅದೇ ಹೇಳಿದ್ರು, ಅವ್ರಿಗೂ ಸ್ವಲ್ಪ ಚೇಂಜಸ್ ಆಗುತ್ತಾ ಬರ್ರಿ ಅಂತೇಳಿ. ಹಾಗಾಗಿ ನಾವು ಎರಡನೇ ಯೋಚನೆ ಏನು ಮಾಡೋಕೆ ಹೋಗಲಿಲ್ಲ, ಯಾಕಂದರೆ ಎರಡು ತಿಂಗ್ಳು ಮುಂಚಿದಾಗ ಹೇಳಿದ್ರು ಅವ್ರು ನಮ್ಗೆ. ಹಾಗಾಗಿ ಹೊರಟು ಬಂದ್ವಿ. ಭಾಳ ಅಂದ್ರೆ ನಮಗೆ ಹೆಚ್ಚಿಗೆ ಅವ್ರಿಗೆ ಭಾಳ ಖುಷಿ ಆಗೈತೆ, ನೀವು ಬಂದಿದ್ದು ಖುಷಿ ಆತ್ರ, ಅಲ್ಲಿಂದ ಇಲ್ಲಿವರೆಗೆ ಬಂದಿರಲ್ಲ ಅಂತ ಅಂದ್ರೆ. ಆಯ್ತು ಸ್ನೇಹಿತರೆ, ಎಲ್ಲ ಆಯಿತು. ಅರ್ಶಿನ ಕುಂಕುಮ ಕೊಟ್ಟರು, ತಗೊಂಡು ಅವರು ಪೂರ್ತಿ ಬಿಜಿ ಇದ್ರು ಜ ಪಾಪ ಅವರು. ಆಮೇಲೆಲ್ಲ ಜಾಸ್ತಿ ಅಂದ್ರೆ ನಿಮ್ಗೆ ಜಾಸ್ತಿ ಏನು ನಿಮ್ಗೆ ಏನು ಮಾತಾಡೋಕ್ಕಾಗಲಿಲ್ಲ, ನಿಮ್ಮ ಕಡೆ ಟೈಮ್ ಕೊಡೋಕ್ಕಾಗಲಿಲ್ಲ ಅಂತೇಳಿ. ಅದು ಸಹಜ, ಮ ಯಾವುದಾಯ್ತು ಫಂಕ್ಷನ್ ಇದ್ದಾಗ ಮನ್ಯಾಗ ಬಂದವ್ರಿಗೆ ಜಾಸ್ತಿ ಒಬ್ಬರೇ ಆಗ್ಬಿಡ್ತೀವಲ್ಲ ಎಲ್ಲ ಮೇಂಟೈನ್ ಮಾಡೋದು. ನಾವು ಮನೆ ಮನೆ ಓಪ್ನಿಂಗ್ನಾಗ ನಮ್ಗೆ ಹಂಗೆ ಆಗೈತೆ ಗೃಹ ಪ್ರವೇಶದಾಗ. ಆ ಕಡೆ ಜಾಸ್ತಿ ಕೆಲಸ ಜಾಸ್ತಿ ಇರ್ತಾವಲ್ಲ, ಬಂದವ್ರು ವಿಚಾರಿಸ್ಕೊಳ್ಳೋದು ಪ್ರತಿಯೊಬ್ಬರನ್ನ. ಹಾಗಾಗಿ ಅವರು ಅದೇ ಅಂದರು. ನಾ ಹೇಳಿದೆ, ಇಲ್ಲಕ್ಕ ಅರ್ಥ ಮಾಡ್ಕೋತೀವಿ ನಾವು, ಮೊನ್ನೆರ ಮಾಡಿದ್ವಲ್ಲ ಮನೆ ಓಪ್ನಿಂಗ್ ಹೆಂಗಿರುತ್ತೆ ಅಂತೇಳಿ, ಬ್ಯುಸಿ ಇರ್ತೀರಿ ಪರವಾಗಿಲ್ಲ, ನಾವೇನು ಆ ಥರ ಅಂದ್ಕೊಳಲ್ಲ ಅಂತೇಳಿ ಹೇಳಿದೆ.
ಕಾಣತ್ತ ಹಿಂದೆ ಮನೆ.
ಪ್ಲೀಸಾ.
ಸ್ನೇಹಿತರು ಹೊರಟಿದ್ದು ರೀ ರೂಮ್ಗೆ, ಎಲ್ಲ ಆಯಿತು. ಅಕ್ಕಗೆ ಹೇಳ್ಕೊಂಡು ಬಂದ್ವಿ, ಅಕ್ಕ ಅಣ್ಣಾಗ.
ಹ್ಞೂ ಹಾಂ, ಮುಗೀತ ತನ್ನಿಂದ.
ಸರಿ
ಹ್ಞೂ ಸರಿ. ಹ್ಞೂ
ಆಯಿತು. ಅವರು ಬಿಸಿ ಅದಾರ ಏನೋ, ಅವ್ರದ್ದು ಊಟ ಆಗಿಲ್ಲ ಪಾಪ, ಎಲ್ರಿಗೇನೋ ಊಟದ ಇದು ಮಾಡಾಕತ್ತಿದ್ರು. ನಮ್ಮದು ಊಟ ಎಲ್ಲ ಆಯಿತು.
ಗೊತ್ತಾಯ್ತಲ್ಲ ಮನೆ ಓಪ್ನಿಂಗ್ ಒಳಗೆ ಎಷ್ಟು ಗಡ್ಬಡಿ ಇರುತ್ತೆ ಅಂತೇಳಿ.
ಅವ್ರು ಎಷ್ಟೊತ್ತು ಅಂತಾರೆ ಅನ್ನ, ನಾವು ಅನ್ನ ಮಾಡಿದ್ವಲ್ಲ,
ನಾವು ನಾಲ್ಕೂವರೆ ಐದು ಕೊಂಡಿದ್ವಿ, ಅದು ಊಟನೂ ಹೋಗಲಿಲ್ಲ.
ಊಟನ ಹೋಗಲಿಲ್ಲ ಅದು ಅವತ್ತು ಲೇಟ್.
ಎಲ್ಲಾರು ನೋಡ್ಕೊ, ಅದು ಅಷ್ಟು ಬಿಜಿ ಒಳಗೆ ನಮಗೆ ಅವರು ಮನೆಯವ್ರು ನೋಡ್ಕೊ, ಎಲ್ಲ ಮನೆಯವರು ಬಂದ್ರೆ ಆಲ್ಮೋಸ್ಟ್ ಎಲ್ಲ ಹೊರಗಿನ ನಮ್ಮ ಫ್ಯಾಮಿಲಿ ಹತ್ತಿರದ ರಿಲೇಷನ್ಸ್.
ಹ್ಞೂ ಹೌದು, ಹೊರಗಿಲ್ಲ, ಎಲ್ಲ ಫುಲ್ ಹತ್ತಿರದ ರಿಲೇಷನ್ಸ್ ಅಷ್ಟೇ ಕರ್ಕೊಂಡಾರ.
ಹ್ಞೂ
ಚೆನ್ನಾಗೈತಲ್ಲ ಮನೆ ಇದು.
ಭಾಳ ಚೆನ್ನಾಗೈತೆ ಅದು ಹೊರಾಂಡ ನೋಡಿ, ನಮ್ದು ನೆನಪು ಬರ್ತೈತೆ ನನಗೆ ಹೊರಾಂಡ.
ಹಾಂ, ಸೇಮ್ ಹಂಗೈತೆ ವರಾಂಡದು ಚೇರ್ ಮೇಲೆ.
ಹ್ಞೂ ಹೊರಗೆ ಚೇರ್ ಮಾಡ್ಕೊಂಡಿವಲ್ಲ ಹೊರಾಂಡ ಅಂದ್ರೆ ಮನ್ವಿತೆ ಹೊಂಟ್ವಿ ಕ್ಯಾಬು.
ಹಾಗಾಗಿ ಈಗ ರೂಮ್ಗೆ ಹೊಂಟಿ ಸ್ನೇಹಿತರೆ. ಇವ್ರಿಗೆ ನಿದ್ದೆ ಬಂದೈತ್ರಿ, ನಿದ್ದೆ ಬಂದ್ ತಡಿ
ಇವ್ರಿಂದ ಊಟ ಮಾಡತ್ತ ಮಕ್ಕೊಳತ್ತಿದ್ರ ಅಲ್ಲೇ.
ಹಾಂ ಮತ್ತೆ ಹೇಳ್ರಿ.
ಹೇಳ್ರಿ ಹೇಳ್ರಿ.
ಊಟ ಮಾಡ್ದೆ ಮಾಡ್ದೆ ಮಕ್ಕೊಳಕತ್ತಿದ್ರು ತನ್ಮಯ ಅಂತ ಎಷ್ಟು ನಿಭಾಯಿಸಿ ನಂಗೆ ಗೊತ್ತು. ಊಟ ಮಾಡ್ಸ್ಕೊಂಡ ಬಂದ್ವಿ. ಈಗ ಹೋಗಿ ರೂಮ್ನಾಗ ರೆಸ್ಟ್ ಮಾಡಿದ್ರಂದ್ರೆ ಡ್ರೆಸ್ ಚೇಂಜ್ ಮಾಡ್ತೀನಿ ರೀ, ಅವ್ನು ಕುದಿಯಾಕತ್ತೆ ಹೋಗಿ.
ಮತ್ತ ಅಂಜಿ
ಈ ಗಿಡ ಎಷ್ಟಂದ್ರೆ ಪತ್ರಿ ಟೈಪ್ ಐತೆ, ಕಾಯಿನೇ ಬೇರೆ ಡಿಫ್ರೆಂಟ್ ಐತಪ್ಪ
ಅಲ್ಲ ಡಿಫ್ರೆಂಟ್ ಐತಿ.
ಮಮ್ಮಿ ಇವತ್ತು ಯಕ್ಷಿತಿಂದು ಬರ್ತದೆ.
ಹಾಂ, ಯಕ್ಷಿತಿನ ಬರ್ತಡೆ.
ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದ ಐತಿ. ಪತ್ರಿ ಗಿಡ ಐತು, ಮದರಂಗಿ ಗಿಡ ಐತು. ಹಾಂ, ಪತ್ರಿ ಗಿಡ ಇದು ಯಾವ ಗಿಡ ನೋಡ್ರಿ, ನನಗಂತೂ ಪತ್ರಿ ಗಿಡ.
ಇದು ಯಾವ ಗಿಡ ಹೇಳಿ?
ಹೌದು, ಎರಡು.
ಕಾಯಿ ಹಿಂಗದ ನೋಡ್ರಿ ಇದ್ರ.
ನಂಗೂ ಕಾಯ್ಕೊ.
ಎಲ್ಲೇ ನೋಡೋದು ಹೆಂಗೈತಿ, ಮೂರು ಮೂರು ಐತಿ.
ಏ ತಿನ್ನ ಇಲ್ಲ ನೋಡ್ರಿ ಕಾಯಿ ಮೋಸ್ಟ್ಲಿ ಎರಡು ಎಲೆ ಪತ್ರೆ ಮೂರು ಎಲೆ ಪತ್ರೆ ಅಂತಾರಲ್ಲ, ಅದು ಇರ್ಬೇಕು ಅನ್ಸುತ್ತೆ. ಭಾಳ ಅಂದ್ರೆ ಭಾಳ ಗುತ್ತದ ಎಲೆಗಳು ಎಲ್ಲ ಚೆನ್ನಾಗೈತಲ್ಲ.
ಹ್ಮ್
ಹಾಂ, ಇಲ್ಲೇ ಮನೆಯಿಂದಲೇ ಕಾರ್ ಬಲ್ಲ ಅಂತ ಕೂತೀವಿ. ಮತ್ತು ಇಲ್ಲಿಂದ ರೂಮ್ಗೆ ಹೋಗ್ಬೇಕು, ಅಲ್ಲಿಗೆ ರೆಸ್ಟ್ ಮಾಡ್ತೀವಿ. ನೋಡಿ ಕುಂಕುಮ ಎಷ್ಟು ಚಂದ ಅಂತ ಹಚ್ಕೊಂಡ್ಮೇಲೆ
ಹ್ಮ್
ಬಂದ್ರಿ. ಮಧ್ಯಾಹ್ನ ಎರಡು ಗಂಟೆ ಆಯ್ತು ರೂಮಿಗೆ ಹೋಗೋಣ. ಸುಮ್ ಬರತ್ತಿದಂತ ಬಿದ್ದಂತ ನೋಡ ಏನಾಗ ಬಿ ಹಬ್ಬ ಮ್ಯಾಲ ಬಂದ್ವಿ. ಹಿಂಗೆ ರೂಮ್ ಅದ ರೀ. ರೂಮ್ ಆಪೋಸಿಟ್ ಹಿಂಗೆ ಸೋಫಾ ಹಾಕ್ಯಾರ ಕುತ್ಕೊಳಕ. ಮೇಡಮ್ ಅವ್ರಿಗೆ ದಮ್ ಅದೈತಿ, ಬಂದು ಕೂತ್ಕೊಂಡ್ರು.
ಈ ವಾಟರ್ ಬಾಟಲ್ ತರ್ಬೇಕಾಗತ್ತ.
ಬರ್ರಿ ಇಲ್ಲಿ ಬರ್ರಿ, ಖಾಲಿ ಮಾಡ, ಅಲ್ಲಿ ಒಳಗೈತಿ ಒಂದು ಲೀಟ್ರ್.
ಇಲ್ಲ ಇಲ್ಲ, ಒಳಗಿನ ಅಷ್ಟೇ.
ಹ್ಞೂ, ಅದಾರ ಖಾಲಿ ಮಾಡಿ ತೊಗೊಂಬರ್ತೀನಿ ಅಂತ. ಬರ ತನು ಮನು ಬರ್ರಿ.
ಸರಿ ಕಂದ ಮುಖ ಬರ.
ಇಷ್ಟೊತ್ತು ನಿದ್ದೆ ನಿದ್ದೆ ಆಗ್ತಿದ್ರಲ್ಲ, ನೋಡು ಬರ್ರಿ ಎಷ್ಟು ನಿದ್ದೆ ಮಾಡ್ತೇವೆ.
ಚಪ್ಪಲ್ ಹಾಕೋ. ಆಯ್ತಂದ್ರೆ ಚಪ್ಪಲ್ ಹಾಕೊಂಬ.
ಬಂದಿರಿ ರೂಮಿಗೆ. ಬಿಸಿಲು. ಡ್ರೆಸ್ ಏನು ಮಾಡಿ ಪಟ ಪಟ ಡ್ರೆಸ್ ಬಿಚ್ಚನು ಕುದಿಯಾತಾವ.
ಹಾಂ, ಆಯಿತು ಸ್ನೇಹಿತರೆ, ಅಲ್ಲೆಲ್ಲ ಬಂದ್ವಿ ರೀ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ. ಬಿಸಿಲು ಇಲ್ಲಿ ಜಾಸ್ತಿ ಅಂತಾರೆ, ಆದ್ರೆ ನಮ್ಮ ಬಾಗಲಕೋಟೆ ಕಂಪೇರ್ ಮಾಡಿದ್ರೆ ಕಡಿಮೆನ. ನಮಗೇನು ಅಷ್ಟು ಅನಿಸ್ಲಿಲ್ಲ, ಅಷ್ಟು ಬಿಸಿಲು ಅಂತ ಅನಿಸ್ಲಿಲ್ಲ, ಕಡಿಮೆ ಇಲ್ಲಿ. ಅಲ್ಲೆಲ್ಲ ಫಾರ್ಟಿ ಟು ಫಾರ್ಟಿ ತ್ರೀವರೆಗೆ ಇರಾಕತ್ತೈತೆ ರೀ ಬಾಗಲಕೋಟೆ ಬಿಸಿಲು. ಮತ್ತೇನು ಅಂದರೆ ನೆಕ್ಸ್ಟು ಮತ್ತೆ ಒಂದು ಪ್ರೋಗ್ರಾಮ್ ಐತೆ, ಫಂಕ್ಷನ್ ಐತೆ ಸ್ನೇಹಿತರೆ. ಮತ್ತು ಆ ಲಾಗು ಮತ್ತೆ ಕಂಟಿನ್ಯೂ ಆಗುತ್ತೆ ನಾಳೆಯಿಂದ. ಇವತ್ತಿನ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿರಿ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ವಿಡಿಯೋ ನೋಡಿರಿ. ಸಿಗ್ತೇನೆ ಅಲ್ಲಿವರೆಗೂ tata bye bye, take care, thanks for watching.